ಕಮ್ಮಿಯಾ? Let's go.
Let's go where ನಿನ್ ತಲೆ. ಗಗನ, ಹೆಂಗ್ ನಂಗ್ ತಲೆ ತೋರ್ಸು ಬೇಬಿ ನೀನು.
ಅಲ್ಲ ಮೇಡಮ್, ಅದೇನ್ ಗೊತ್ತಾ ಮೇಡಮ್, ಇವ್ರು ಹಿಂಗ್ ಮಾಡಿದ್ರು ಹಂಗ್ ನಗ್ಬಾರ್ದು.
ಗಗನ, ನೀನ್ ಮಾಡು ಬೇಬಿ. Three two one.
ಏನ್ ದೆವ್ವದ್ ಫಿಲಂ ನೋಡ್ಬಿಟ್ಟು ಬಂದ ರಾತ್ರಿ?
ಈಗ ಒಂದ್ ಕೆಲ್ಸ ಮಾಡು, ಯಾರಿಗೂ ನಿನ್ ನಗು ಅರ್ಥ ಆಗ್ತಾ ಇಲ್ಲ.
ಅಕ್ಕ, ಕಂಟಿನ್ಯೂಸ್ ಆಗಿ ಒಂದ್ ನಗು ಕೊಡ್ಲಾ?
ಆ, ರೆಡಿ.
ಇದು ಸುಸ್ತು ನಗು.
Hey guys, welcome back to Vlogger Kannadiga YouTube channel. ಬನ್ನಿ, ನಮ್ಮ ನಲ್ಲಿ ಮೂಳೆ ಗಿಲ್ಲಿ ನಟ ಅವ್ರ ಬಗ್ಗೆ ಈಗಾಗಲೇ ತಿಳ್ಕೊಂಡಿರೋದಕ್ಕಿಂತ ಹೆಚ್ಚಿನಾಗಿ ಇನ್ನೊಂದು ಸ್ವಲ್ಪದಾಗಿ ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ತಿಳ್ಕೊಳ್ಳೋಣ. ಅದೇನು ಅಂತ ಅಂದರೆ ಇವರ ಅರ್ನಿಂಗ್ ಬಗ್ಗೆ. ಗಿಲ್ಲಿ ನಟ ಅವರು ತಿಂಗಳಿಗೆ ಎಷ್ಟು ಅರ್ನ್ ಮಾಡ್ತಾರೆ, ಪರ್ ಡೇ ಎಷ್ಟು ಅರ್ನ್ ಮಾಡ್ತಾರೆ, ಪರ್ ಇಯರ್ ಎಷ್ಟು ಅರ್ನ್ ಮಾಡ್ತಾರೆ ಮತ್ತು ಇವರ ತಿಂಗಳ ಗಿಲ್ಲಿ ನಟನ ಆದಾಯ ಎಷ್ಟು ಮತ್ತು ಇವರ ಟಾರ್ಗೆಟ್ ಏನಿದೆ ಎಲ್ಲದನ್ನು ತಿಳ್ಕೊಬರೋಣ ಬನ್ನಿ. ನಿಜ ಹೇಳಬೇಕು ಅಂದರೆ ಇವರು ಸುಮಾರು ಕಡೆ ಅರ್ನಿಂಗ್ ಮಾಡ್ತಾಯಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಯೂಟ್ಯೂಬ್, ಎರಡನೇದಾಗಿ ಡಿ ಕೆ ಡಿ, ಮೂರನೇದಾಗಿ ಕಾಮಿಡಿ ಕಿಲಾಡಿಗಳು ಮತ್ತು ಇನ್ನೂ ಮುಂತಾದ ಬೇರೆ ಬೇರೆ ಕಡೆ ಎಲ್ಲ ಅರ್ನಿಂಗ್ ಮಾಡ್ತಾಯಿದ್ದಾರೆ. ಇವರ ತಿಂಗಳಿನ ಮೊತ್ತ ಮಿನಿಮಮ್ ಒಂದು ಲಕ್ಷಕ್ಕಿಂತ ಕಡಿಮೆ ಏನಿಲ್ಲ, ಹೆಚ್ಚಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಪಟ್ ಪಟ್ನೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you guys, bye.